ನೋಡಿ ಫ್ರೆಂಡ್, ನುಗ್ಗೆ ಸೊಪ್ಪು ಹುರುಳಿಕಾಳು. ನುಗ್ಗೆ ಸೊಪ್ಪು ಆರೋಗ್ಯಕ್ಕೆ ಒಳ್ಳೆಯದು, ಹುರುಳಿಕಾಳು ಒಳ್ಳೆಯದು. ಅದನ್ನು ಇವಾಗ ನಾನು ಬೇಯಿಸಿ ಬಸ್ಸಾರು ಮಾಡ್ತೀನಿ. ತೊಳೆದಿಟ್ಕೊಂಡಿದ್ದೀನಿ ನುಗ್ಗೆ ಸೊಪ್ಪು. ಸ್ವಲ್ಪ ಉಪ್ಪು, ಒಂದು ಟೊಮೊಟೊ ಹಾಕಿ ಮುಚ್ಚಳ ಮುಚ್ಚಿ ವಿಸಲ್ 4 ವಿಸಲ್ ಕೂಗಿಸ್ಕೊಂಡ್ರೆ ಹುರುಳಿಕಾಳು ಚೆನ್ನಾಗಿ ಬೆಂದಿರ್ತವೆ. ಬಸ್ಸಾರಿಗೆ ಬೇಕಾದಂಥ ಇಂಗ್ರೀಡಿಯೆಂಟ್ಸ್ಗಳು: ಮೆಣಸಿನ್ಕಾಯಿ, ತೆಂಗಿನಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಜೀರಿಗೆ, ಮೆಣಸು ಮತ್ತು ಇದು ಬೆಳ್ಳುಳ್ಳಿ, ಈರುಳ್ಳಿ. ಇದನ್ನು ಹುರ್ಕೊಂತೀನಿ, ಫ್ರೈ ಮಾಡ್ಕೊತೀನಿ ಇದನ್ನು. ಇದು ವಿಷಲ್ ಬರೋ ಅಷ್ಟೊತ್ತಿಗೆ ಈ ಕಡೆ ಸ್ಟವ್ ಹಚ್ಕೊಂಡು ಬಾಣಲೆ ಇಟ್ಕೊಂಡು ಆ ಬಾಣಲೆಗೆ ಎಣ್ಣೆ ಹಾಕಿದ್ದೀನಿ. ನಾನು ಒಬ್ಬಳೇ ವೀಡಿಯೋ ಮಾಡ್ತಾಯಿದ್ದೀನಲ್ಲ, ಅದಕ್ಕೋಸ್ಕರ ಮೊದಲೇ ಎಣ್ಣೆ ಹಾಕಿದ್ದೆ ಬಾಣಲೆಗೆ. ಇವಾಗ ಮೆಣಸಿನ್ಕಾಯಿ ಫ್ರೈ ಮಾಡ್ಕೊತೀನಿ. ಮತ್ತು ಈ ಈರುಳ್ಳಿ ಬೆಳ್ಳುಳ್ಳಿ ಫ್ರೈ ಮಾಡ್ಕೊತೀನಿ. ಅದೇ ಕ್ವಾಂಟಿಟಿಲಿ ಈ ಕಡೆ ಈರುಳ್ಳಿ ಬೆಳ್ಳುಳ್ಳಿ, ಹಸಿ ಈರುಳ್ಳಿ ಹಸಿ ಬೆಳ್ಳುಳ್ಳಿ ಇರಬೇಕು. ಎರಡು ವಿಸಲ್ ಆಗಿದೆ, ಇನ್ನು ಎರಡು ವಿಸಲ್ ಆಗಬೇಕು.
ಈ ಹುರುಳಿಕಾಳನ್ನ ಈ ಥರ ಬಸ್ಕೊಂಡು ಸೊಪ್ಪೆಲ್ಲ ಸಪ್ರೇಟ್ ಮಾಡಿ ಹುರುಳಿಕಾಳು ಮಾತ್ರ ಇದೆ, ಅದು ಒಂದೊಂದು ಸೊಪ್ಪಿದ್ದಾವೆ, ಅದನ್ನು ಹಂಗೆ ಮಿಕ್ಸಿಯಾಗ ಹಾಕಿ ರುಬ್ಬೋದು. ಮಿಕ್ಸಿ ಗ್ರೈಂಡ್ ಮಾಡೋಕ್ಕೆ ಬೇಯಿಸಿರೋ ಹುರುಳಿಕಾಳು, ಸಾಂಬಾರು ಪೌಡರ್, ಹುಣಸೆಹಣ್ಣು, ಫ್ರೈ ಮಾಡಿರೋ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಬೇಯಿಸಿರೋ ಟೊಮೊಟೊ, ತೆಂಗಿನಕಾಯಿ ತುರಿ, ಜೀರಿಗೆ, ಮೆಣಸು, ಹಸಿ ಈರುಳ್ಳಿ, ಹಸಿ ಬೆಳ್ಳುಳ್ಳಿ. ಮಿಕ್ಸಿ ಹಾಕಿದ್ದೀನಿ ಜಾರಿಗೆಲ್ಲದು ಮಿಕ್ಸಿ ಮಾಡಿ ಮಿಕ್ಸಿ ಆಡಿಸಿ ಆಯಿತು. ಸ್ವಲ್ಪ ಎಣ್ಣೆ ಸಾಕು. ಮಿಕ್ಸಿ ಮಾಡಿರೋ ಕಾರಣ ಸಾಕು. ಸೊಪ್ಪು ಕಾಳು ಬೇಯಿಸಿರೋ ನೀರನ್ನ ಈ ಮಿಕ್ಸಿಗೆ ಹಾಕ್ಕೊಂಡು ತಪ್ಪಲೆಗೆ ಒಯ್ಬೇಕು.
ಸ್ವಲ್ಪ ಉಪ್ಪು ಹಾಕಿ, ನಮಗೆ ಗಟ್ಟಿ ಬೇಕಾದರೆ ಹೀಗೆ ಬೇಕು, ಸ್ವಲ್ಪ ತೆಳು ಬೇಕು ಅಂದರೆ ಸ್ವಲ್ಪ ಸಪ್ರಸ ಮಿಕ್ಸ್ ಮಾಡ್ಕೋಬೇಕು. ಹುರುಳಿಕಾಳು ಸೊಪ್ಪು ಬೇಯಿಸಿದ ನೀರಿರುತ್ತಲ್ಲ, ಅದು ಮಿಕ್ಸ್ ಮಾಡ್ಕೋಬೇಕು. ರೆಡಿ ಟು ಹೀಟ್ ಬಸ್ಸಾರು. ಇವಾಗ ಹುರುಳಿಕಾಳು ಮತ್ತು ಸೊಪ್ಪನ್ನ ಒಗ್ಗರಣೆ ಮಾಡೋದು. ಬಾಣಲೆ ಎಣ್ಣೆ ಬಿಟ್ಟಿದ್ದೀನಿ, ಸ್ಟವ್ ಹಚ್ಚಿದ್ದೀನಿ, ಮೆಣಸಿನ್ಕಾಯಿ ಹಾಕಿದ್ದೀನಿ, ಈರುಳ್ಳಿ, ಇಲ್ಲಿ ಸಾಂಬಾರು ಬೇಯ್ತಾ ಇದೆ. ಅಷ್ಟರೊಳಗೆ ಸೊಪ್ಪಿಗೆ ಒಗ್ಗರಣೆ ಹಾಕ್ಕೊಂಡು ಈರುಳ್ಳಿ ಸ್ವಲ್ಪ, ಹೋಳು ಇದು ಇದರೊಳಗೆ ಬೇಯಿಸ್ಕೊಂಡಿರೋಂಥ ಸೊಪ್ಪು ಮತ್ತು ಕಾಳು. ನಮಸ್ತೆ. ಸೊಪ್ಪು ಮತ್ತು ಕಾಳನ್ನು ಅದರೊಳಗೆ ಸುರಿಬೇಕು. ನಾನೇ ವಿಡಿಯೋ ಮೊಬೈಲ್ ಇಟ್ಕೊಂಡು ವಿಡಿಯೋ ಮಾಡ್ತಾಯಿದ್ದೀನಲ್ಲ, ಅದಕ್ಕೆ ಆಗಲ್ಲ.
ಸ್ವಲ್ಪ ಕಷ್ಟ ಆಗ್ತೈತೆ ವಿಡಿಯೋ ಮಾಡೋಕ್ಕೆ. ಇದೊಂದು 5 ನಿಮಿಷ ಫ್ರೈ ಆಗಲಿ. ಅದು ಫ್ರೈ ಆದಮೇಲೆ ಕಾಯಿ ಹಾಕ್ಬಿಟ್ಟು ಫ್ರೈ ಮುಗೀತು. ಕಾಯಿ ಹಾಕಿ ಕಾಯಿ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್. ಕಾಯಿ ಹಾಕಿ ಒಂದೆರಡು ನಿಮಿಷ ಮಿಕ್ಸ್ ಮಾಡಿದರೆ ಹುರುಳಿಕಾಳು ನುಗ್ಗೆಸೊಪ್ಪು ಪಲ್ಯ ರೆಡಿ ಟು ಹೀಟ್, ತಿನ್ನೋದಕ್ಕೆ ರೆಡಿಯಾಗಿದೆ ಫ್ರೆಂಡ್. ಸ್ವಲ್ಪನ ಟೇಸ್ಟ್ ಮಾಡ್ತೀನಿ. ಚೆನ್ನಾಗಿದೆ. ಫೈನಲಿ ಸಾಂಬಾರು ರೆಡಿ ಆಯಿತು, ಸೊಪ್ಪು ಪಲ್ಯ ರೆಡಿ ಆಯಿತು.